ಆ ಗಾಡಿ ಸ್ಟಾಕ್ ಸೌಂಡ್ ಮುಂದೆ ಇದು ಕೇಳಿಸಲ್ಲ. ಲೆಕ್ಕ ನೋಡಿದ್ರೆ ಇದು CBR 650Rಗಿಂತ ಕಮ್ಮಿ ರೇಟು. ಮಚ ಆನ್ 3. ಸೀದಾ ನಂದಿ ಎಕ್ಸಿಟ್ ತೊಗೊಂತ ನಾನು. ಇದೇನೋ ಜಿಪ್ ಓಪನ್ ಆಗಿದೆ. Very good morning to all my darlings. ಒಳ್ಳೆ ಸನ್ರೈಸ್ ಇದೆ ಮುಂದೆ. ಇಷ್ಟೊತ್ತಾಯ್ತು, ಮುಚ್ಚೋಗ್ಬಿಟ್ಟಿದೆ ಇವಾಗ ಕ್ಲೌಡ್ಸು. ಹಾಂ ನೋಡಿ ಅಲ್ಲಿ ಮೇಲೆ ಕ್ರೇಜಿ ಸನ್ರೈಸು. ಅದು ಲೈಟ್ ನೋಡಿ. ಸೊ ಇಲ್ಲಿ ನೆನ್ನೆ ಎಲ್ಲ ಆ ಕಡೆ ಎಲ್ಲ ಗುಡುಗ್ತಾ ಇತ್ತು, ಬಟ್ ಎಲ್ಲೂ ಮಳೆ ಅಂತೂ ಬಂದಿಲ್ಲ. ನಮಗಂತೂ ಒಳ್ಳೆ ರಿಲ್ಯಾಕ್ಸೇಷನ್ ಆಯ್ತಪ್ಪ. ಒಂದು ನೈಟ್ ಸ್ಟೇ ಇಲ್ಲಿ ಇದ್ಬಿಟ್ಟು ಹೋಗ್ಬಿಟ್ರೆ ಸೀರಿಯಸ್ ಆಗಿ ಯಾವ ಟ್ರಿಪ್ಪು ಬೇಡ, ಯಾವ ವೆಕೇಷನು ಬೇಡ, ಅಷ್ಟು ಸ್ಟ್ರೆಸ್ ರಿಲೀಫ್ ಆಗುತ್ತೆ. ಎರಡು ಗಾಡಿ ವಾರ್ಮ್ ಬಿಡೋಣ. ಆನ್ ಮಾಡಲಾ ಗುರು? ನೋಡಿ ಆ ಗಾಡಿ ಸ್ಟಾಕ್ ಸೌಂಡ್ ಮುಂದೆ ಇದು ಕೇಳಿಸಲ್ಲ. ಎಷ್ಟು ಹೊಡಿದೆ ರಂಜನ್ ಗಾಡಿ? ಟೋಟಲ್ 430. ಹಾಂ, ಇವತ್ತು ಹಂಗಂದರೆ ಒಂದು 600 ಅಂತೂ ಆಗುತ್ತೆ. ಸೊ ನಮ್ಮ ರಂಜನ್ ಗಾಡಿಯಲ್ಲಿ ಇರೋದು ಸೇಮ್ ಟೈರ್ಸೇ, ಡನ್ಲಪ್ ಸ್ಪೋರ್ಟ್ ಮ್ಯಾಕ್ಸ್. ಸೊ ಇಲ್ಲೊಂದು ಕ್ಲೋಸ್ಡ್ ರೋಡಿಗೆ ಬಂದಿದ್ದೀವಿ. ಗ್ಲೌಸ್ ಬಿಟ್ಟಿದ್ಯಾ? ಹಾಂ ಹಾಂ, ತಮ್ಮ ತಮ್ಮ ತಮ್ಮ. ಸೊ ಈ ರೋಡಲ್ಲಿ ಯಾರೂ ಇಲ್ಲ, ಇದಿನ್ನೂ ಓಪನ್ ಆಗಿಲ್ಲ ಈ ರೋಡು. ಸೊ ಇಲ್ಲೊಂದು ಲೈಟ್ ಡ್ರ್ಯಾಗ್ ಟೆಸ್ಟ್ ಮಾಡೋಣ ನಮ್ಮ 650R ಜೊತೆ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಎರಡು ಸೇಮ್ ಪ್ರೈಸ್ ಬ್ರ್ಯಾಕೆಟಲ್ಲಿ ಬರುತ್ತಲ್ಲ ಗಾಡಿಗಳು. ಲೆಕ್ಕ ನೋಡಿದ್ರೆ ಇದು CBR 650Rಗಿಂತ ಕಮ್ಮಿ ರೇಟು. ಎಷ್ಟೊಂದು ಆಲ್ಮೋಸ್ಟ್ 80-90K ಕಮ್ಮಿ ಇದೆ ಅನಿಸುತ್ತೆ. ಇದು 1178 ಬರುತ್ತೆ ಆನ್ ರೋಡು. 9 ಸಮಥಿಂಗ್ ಇದೆ ಎಕ್ಸ್ ಶೋರೂಮ್ ಇರೋದು. ಅದು 999, ಕರೆಕ್ಟಾಗಿ 10 ಲಕ್ಷ ಅದು ಎಕ್ಸ್ ಶೋರೂಮು. 12 ಎಷ್ಟು ಮಚ್ಚ ಅದು? 12 on road? ಹಾಂ, 12.5 ಇದೆ. ಇದು 1178 ಇದೆ. ಇದು ಅದಕ್ಕಿಂತ ಕಮ್ಮಿ. ಬಟ್ ಇದು CC wise ಜಾಸ್ತಿ ಇದೆ. ಇದು 776 CC, ಅದು 650. ಟಾರ್ಕ್ ಇದ್ರದ್ದು ಜಾಸ್ತಿ ಇದೆ, 78 NM. ಅದು 663 ಮಚ್ಚ ಅದು ಟಾರ್ಕ್. ಹಾಂ, 63 NM torque, 95 horse Para. ಹಾಂ, ಇದು ಹಾರ್ಸ್ ಪವರ್ ಕಮ್ಮಿ, 83 horse power, but 78 NM torque ಇದು. So just a small friendly drag ನೋಡೋಣ ಮಚ್ಚ. ಆನ್ 3.
ನೋಡಿ, ನಾನು ಹೇಳಿದ್ದೆ ನಿಮಗೆ, ಇನಿಷಿಯಲ್ ಇದು ಹೊಡೆದ್ಬಿಡುತ್ತೆ, ಯಾಕಂದರೆ ಟ್ವಿನ್ನು, ಆಮೇಲೆ ಟಾರ್ಕ್ ಜಾಸ್ತಿ. ಬಟ್ ಟಾಪ್ ಎಂಡಲ್ಲಿ 4 ಸಿಲಿಂಡರ್ ಅಡ್ವಾಂಟೇಜ್ ಬಂದ್ಬಿಡುತ್ತೆ ನಿಮಗೆ. ಅದು ನಾವು ವೆಯ್ಟ್ ಡಿಫ್ರೆನ್ಸ್ ಕೂಡ ತುಂಬ ಇದೆ.
ಹೌದೌದು
ಒಂದು ಕೆಲಸ ಮಾಡಿ ಮಚ್ಚ, ಇವಾಗ ನೀನು ಈ ಗಾಡಿ ತಗೋ. ವೆಯ್ಟ್ ಡಿಫ್ರೆನ್ಸ್ ಜಾಸ್ತಿ ಇದೆ ನನಗೆ, ನಿನಗೆ ತುಂಬ ವೆಯ್ಟ್ ಡಿಫ್ರೆನ್ಸ್ ಜಾಸ್ತಿ ಇದೆ.
ಹೌದೌದು.
ಸೊ ಈಗ ನಾವು CBR ಓಡಿಸೋಣ, ಅವಾಗಲೂ ಟಾಪಲ್ಲಿ ನುಗ್ಗುತ್ತಾ ಇಲ್ವಾ ಟೆಸ್ಟ್ ಮಾಡೋಣ. ಯಾಕಂದರೆ ರಂಜನ್ ವೆಯ್ಟಿಗೆ ಇದು ಕಿತ್ಕೊಂಡು ಹೋಗ್ಬಿಡುತ್ತೆ. ನನ್ನ ವೆಯ್ಟಿಗೆ ಕಿತ್ಕೊಂಡು ಹೋಗ್ತಾ ಇದೆ ಇನಿಷಿಯಲಲ್ಲಿ.
ಸರಿನಾ?
ಹಾಂ, ಆನ್ 3.
ನೀನೇ ಕೊಡು,
ಇದೇನು ಹಾರನು ಇರೋ ಫಸ್ಟಿಂದ.
ನಾನೇ ಕೊಡ್ಲಾ?
ಹಾಂ, ನೀನೇ ಕೊಡು ಮಾಮ್, ಬೆಟರು. ಇದರಲ್ಲಿ ಹಾರನ್ ಮೇಲೆ ಇದೆ. ಯಾಕೆ ಮಾಮ್? ಇನ್ನೊಂದು ಸ್ವಲ್ಪ ಹೋಗಿದ್ದಿದ್ರೆ ಬಿಡು, ವಾಪಸ್ ಹೋಗೋಣ. ವಾಪಸ್ ಹೋಗಿ ಬಿಡಬೇಡ, ನಾನು ಹೇಳೋ ಗಂಟ.
ಬಟ್ ಪಾಯಿಂಟೇ ಇಲ್ಲ ಮಚ್ಚ.
ಅಲ್ಲ, ಟಾಪ್ ಎಂಡಲ್ಲಿ ನೋಡೋಣ. ಟಾಪ್ ಎಂಡಲ್ಲಿ ಇದು ಹೋಗುತ್ತಲ್ಲ, ಅಲ್ಲಿ ತನಕ ಬಿಡೋಣ ಅಂತ ಅಷ್ಟೇ.
ಓಕೆ,
ಹಾಂ, ಇಲ್ಲಿಂದ ಹೊಡಿ ಸಾಕು. ಇದರಲ್ಲಿ ಫಸ್ಟ್ ಗೇರಲ್ಲಿ ಲಾಂಚ್ ಮಾಡೋದಕ್ಕೆ ಅದ್ರ ಥರ ಸಿಕ್ಕಲ್ಲ, ಕ್ಲಚ್ಚು ಲಾಂಗ್ ಇದೆ.
ಹೌದೌದು. ರೆಡಿನಾ?
ಹಾಂ ಹಾಂ,
208 ಮಚ್ಚ.
ಹೌದೌದೌದು, ಟಾಪ್ ಎಂಡಲ್ಲಿ ಕ್ಯಾಚಪ್ ಮಾಡುತ್ತೆ ಇದು, ಬಟ್ then ಟೈಮ್ ತೊಗೊಳುತ್ತೆ, ನನ್ನ ವೆಯ್ಟಿಗೆ ಟೈಮ್ ತೊಗೊಳುತ್ತೆ.
ಹೌದು.
ನೀನು ಕೂತ್ಕೊಂಡ್ರೆ ಆರಾಮಾಗಿ ಪಿಕಪ್ ಮಾಡಿಬಿಡುತ್ತೆ ಇದು.
ಹಿಂಗೆ ಹೋಗೋಣ.
ಹ್ಞೂ ನಡಿ ಹೊಡೋಣ ಸಾಕು.
ಕ್ರೇಜಿ ಗಾಡಿ ಮಾತ್ರ.
ಅಲ್ಲ ಎಳ್ದು ಬಿಸಾಕ್ಬಿಡುತ್ತೆ ಮಾಮ, ಟಾರ್ಕ್ ಸಾಕದು ಅದು. ಪವರ್ ಇವರೆಲ್ಲ ಓಕೆ ಬಿಡು, ಬಟ್ ಕಂಫರ್ಟು ಏನಿದೆ ಮಾಮ್ ಕಂಫರ್ಟ್ ಅದರಲ್ಲಿ.
ಹೌದು ಹೌದು. ಇದರಿಂದ ಹೋಗುತ್ತೆ ಇದು.
ಹೌದು ಹೌದು ಬಾ. ಸೊ ಡಾರ್ಲಿಂಗ್ 650R ಹೆಂಗೆ ಮಾಡ್ಬಿಟ್ಟಿದ್ದಾನೆ ಅಂದರೆ ಒಂಥರ ಸೂಪರ್ ಸ್ಪೋರ್ಟ್ ಥರನೇ ಮಾಡಿಬಿಟ್ಟಿದ್ದಾರೆ. ಹೈ ಫುಟ್ ಪೆಗ್ಸು, ಲೀನ್ ಜಾಸ್ತಿ ಇದೆ. ಒಂಥರ ನಿಮಗಿದು ZX6R ಮತ್ತು ನಿಂಜಾ 650 ಸೆಂಟ್ರ್ ಇದೆ ಈ ಗಾಡಿ, ಆ ಥರ ಮಾಡಿಬಿಟ್ಟಿದ್ದಾರೆ ಇದನ್ನು. ಮುಂಚೆ ಇದು 650F ಹಿಂಗಿದ್ದಿದ್ದಿಲ್ಲ ಅಲ್ಲ ಮಚ್ಚ ನಿಂದು, ಅದು ಫುಲ್ ರಿಲ್ಯಾಕ್ಸ್ ಇತ್ತು.
Heavy relax.
ಹಾಂ, ಅದು ಆ ಗಾಡಿ ಥರ ಇತ್ತು ಅನ್ಸುತ್ತೆ ಮೋಸ್ಟ್ಲಿ.
ಹೌದು ಹೌದು. ಇದಕ್ಕಿಂತ
ಹಾಂ,
ಬಟ್ ಇದು ಎಫ್ಗಿನ ರಿಲ್ಯಾಕ್ಸ್ ಆಗಿದೆ.
ಇದು ಎಫ್ಗಿಂತ ರಿಲ್ಯಾಕ್ಸ್ ಇದೆ 8R.
ಎಫ್ಗಿನ ಹೈ ಇದೆ.
ಹಾಂ, ಸೊ 650Rನ ಮಾತ್ರ ಫುಲ್ಲು ರೇಸ್ ಥರ ಮಾಡಿಬಿಟ್ಟಿದ್ದಾರೆ. ಸೊ ಇದರಲ್ಲಿ ಟೂರಿಂಗ್ ಮಾಡೋದು ಅದೇ ಅನ್ಕೊತಾ ಇದ್ವಿ, ಹೆಂಗಪ್ಪ ಟೂರಿಂಗ್ ಮಾಡೋದು ಇವಾಗ ಅಂತ. ಆ ಗಾಡಿಗೆ ನಮ್ಗೆ ರೆಫರೆನ್ಸ್ ಸಿಗ್ತಾ ಇರೋದಕ್ಕೆ ಇದು ಇನ್ನೂ ಜಾಸ್ತಿ ಅನ್ನಿಸ್ತೈತೆ. ಎಲ್ಲೋ ಓ ಹೆವಿ ಡಿಫ್ರೆನ್ಸ್ ಇದೆ ಮಚ್ಚ ಆ ಗಾಡಿಗೆ ಈ ಗಾಡಿಗೆ ಕಂಫರ್ಟು. ಪ್ಲಸ್ ಇದ್ರಲ್ಲಿ ಕ್ಲಚ್ಚಲ್ಲೇ ಪವರ್ ಇರುತ್ತೆ, ಹಿಂಗೆ ಕೊಟ್ಟಿದ ತಕ್ಷಣ ಹೋಗ್ತಾ ಇರುತ್ತೆ.
ಹೌದೌದು. ಇನಿಷಿಯಲ್.
ಹಾಂ, ಇನಿಷಿಯಲ್ ಕ್ರೇಜಿ. ಫುಟ್ ಪೆಗ್ಗಳು ಎಷ್ಟು ಡೌನ್ ಆಯ್ತು ಗೊತ್ತಾ ಇದರಲ್ಲಿ, ಅದ್ರಲ್ಲಿ ಮೇಲಿದೆ ಇವಾಗ ಅನಿಸ್ತಾ ಇದೆ ನನಗೆ ಮೇಲಿದೆ ಅಂತ. ಅಲ್ಲ, ಸೂಪರ್ ಸ್ಪೋರ್ಟ್ ಪೊಸಿಷನ್ನೇ ಅದು ಹೆಚ್ಚು ಕಮ್ಮಿ. ಹಾಂ, ಸೊ ಡಾರ್ಲಿಂಗ್ಸ್ ಎಲ್ಲ ಸ್ಟ್ರೆಚೆಲ್ಲ ಮುಗಿಸ್ಕೊಂಡು ವಾಪಸ್ಸು ನಮ್ಮ ಪೆರಿಫೆರಲ್ ರೋಡಿಗೆ ಬಂದಿದ್ದೀವಿ. ಇಲ್ಲಿ ಕೊನೇದೊಂದು ಟೆಸ್ಟ್ ಮಾಡ್ಬಿಡೋಣ GSX 8Rದು. ಸೊ ಇಲ್ಲಿ ಏನೂ ಟ್ರಾಫಿಕ್ ಇಲ್ಲ, ಸ್ಟ್ರೆಚ್ಚು ಎಕರೆ ಎಕರೆ ಸ್ಟ್ರೆಚ್ ಐತೆ ಇಲ್ಲಿ ನೋಡಿ. ಸುಮಾರು ನಿಮ್ಗೊಂದು 10 ಕಿಲೋಮೀಟ್ರ್ ರೋಡ್ ಕಾಣಿಸ್ತಿದೆ ಇಲ್ಲಿಂದ. ಸೊ ಇಲ್ಲಿ ಎಷ್ಟಾದರೂ ಪೇಸ್ ಹೊಡಿಬೋದು ಸೇಫಾಗಿ. ಸೊ ನಾನು V-Strom 800D ಓಡಿಸಿದಾಗ 192 ಲಾಕ್ ಆಗಿತ್ತು, ನೋಡಿದ್ದೀರಾ? ಅದ್ರ ಮೇಲೆ ಹೋಗ್ತಾ ಇದ್ದಿಲ್ಲ. ನನ್ನ ಗೆಸ್ ಪ್ರಕಾರ ಇದು ಡಕ್ ಮಾಡ್ಕೊಂಡು ಕೂತ್ಕೊಂಡ್ರೆ ಒಂದು 210 215ವರೆಗೂ ಹೋಗ್ಬೋದು. ಸೊ ಅದಕ್ಕೆ ಬ್ಯಾಗೆಲ್ಲ ಬಿಚ್ಚಿದ್ದೀನಿ, ಟೆಸ್ಟ್ ಮಾಡೋಣ, let's go.
212 ಹೋಗಿ ಕುತ್ಕೊಂತು, ಅಷ್ಟೆಲ್ಲ ಅಪ್ ಹಿಲ್ ಬಂತು. 212 ಲಾಕ್ ಆಗ್ತಾ ಇದೆ. ಸೊ ಅದು 192, ಇದು 212. 20 kmph ಜಾಸ್ತಿ ಹೋಗ್ತಾ ಇದೆ ಈ ಗಾಡಿ ವಿ ಸ್ಟ್ರಾಮ್ಗಿಂತ. ನೋಡಿ, ಸೇಮ್ ಇಂಜಿನ್ ಇದ್ರೂ ಒಂದು ಗಾಡಿದು ಜಾಮೆಟ್ರಿ, ವೆಯ್ಟು, ಡಿಸೈನು ಎಲ್ಲ ಎಷ್ಟು ಮ್ಯಾಟ್ರ್ ಆಗುತ್ತೆ ಅನ್ನೋದು ಇದಕ್ಕೇ. 20 kmpH ಜಾಸ್ತಿ ಹೋಗ್ತಾ ಇದೆ ಇದು. ಹಾಂ, ಬನ್ನಿ ಇಲ್ಲಿಂದ. 212 ಲಾಕ್ ಆಗುತ್ತೆ. ಇಲ್ಲಿ ಡೌನ್ ಹಿಲ್ ಇತ್ತು, ಅದಕ್ಕೆ 214 215 ಗಂಟ ಬಂತು. ಸೊ ಟಾಪ್ ಸ್ಪೀಡು 212 ಅಂತ ಇಟ್ಕೋಬೋದು ಇದಕ್ಕೆ, ಅಂದರೆ ನನ್ನ ವೆಯ್ಟಿಗೆ. ಸೊ ರಂಜನ್ ಓಡಿಸಿದ್ರೆ ಇದನ್ನು 220 225 ವರೆಗೂ ಮುಟ್ಟಿಸ್ತಾನೆ ಮೋಸ್ಟ್ಲಿ. ಅವನ ವೆಯ್ಟು ಅವನ ಮಾಸ್ಗೆ ಹೋಗುತ್ತೆ. ಏರೋಡೈನಮಿಕ್ ಇನ್ನೂ ಎಫಿಷಿಯೆಂಟ್ ಆಗಿರುತ್ತಲ್ಲ, ಆರಾಮಾಗಿ ಅವ್ನು 220 225 ಮುಟ್ಟಿಸ್ಬೋದು ಇದನ್ನು. ಸೊ ಇದು ಟ್ವಿನ್ ಅಲ್ಲ, ಇದರಲ್ಲಿ ಮೇಜರ್ ಅಡ್ವಾಂಟೇಜು ನಿಮಗೆ ಲೋ ಮತ್ತು ಮಿಡ್ಡು. ಸೊ ಆ ಇನ್ಲೈನ್ ಫೋರಲ್ಲಿ ಹೊಡೆದ್ರೆ ನನ್ನ ವೆಯ್ಟಿಗೆ 225 ಹೊಡೆಯುತ್ತೆ ಅದು ಆರಾಮಾಗಿ. ಏನು ಮ್ಯಾಮ್, ಚೆನ್ನಾಗಿ ಕಾಣಿಸುತ್ತಾ ಗಾಡಿ? ಚೆನ್ನಾಗಿದೆ ಗುರು ಗಾಡಿ, ಆ್ಯಕ್ಚುಲಿ ನೋಡೋಕ್ಕಲ್ಲ ಚೆನ್ನಾಗಿದೆ. ಅಷ್ಟೇನಪ್ಪ, ಆಗೋಯ್ತು ನಮ್ಮದು ರೈಡು, ನಮ್ಮದು ಟೆಸ್ಟು ಎಲ್ಲ ಆಯಿತು. ತಿಕಾ ಮುಚ್ಕೊಂಡು ಮನೆಗೆ ಹೋಗ್ತಾ ಇರೋದು. ರಂಜಾನ್ಗೇನೋ ಒಂದೇ ರೋಡ್ ಇಲ್ಲಿಂದ ಸೀದಾ ನಂದಿ ಎಕ್ಸಿಟ್ ತೊಗೊಂತ ನಾನು. ಇದೇನೋ ಜಿಪ್ ಓಪನ್ ಆಗಿದೆ, ನಾನು ಹಾಕೇ ಇಲ್ಲ ಅನ್ಸುತ್ತೆ ಜಿಪ್. ಸದ್ಯ ಏನೂ ಎಗರ್ಕೊಂಡು ಹೋಗಿಲ್ಲ.
ಅಲ್ಲೇನು ಇಶ್ಯೂ ಇರಲಿಲ್ಲ.
ಬ್ಯಾಟ್ರಿ ಇದೆ, 3 ಬ್ಯಾಟ್ರಿ. ಬಟ್ ಇಲ್ಲಿ ಗಾಳಿನೇ ಹೊಡೆಯಲ್ವಲ್ಲ, ಸೊ ಏನೂ ಆಗಿಲ್ಲ. ಅಡಿ
ರೋಡ್ ಆಗಿದೆ ಮಾತ್ರ.
ಅಲ್ಲ, ಅದಕ್ಕೆ ಹೇಳಿದ್ದು ಈ ರೋಡಲ್ಲಿ SVJ GT3 RS ನಾಳೆ ಪೂರ್ತಿ ಪೈಸಾ ವಸೂಲು ಮಾಡಾಕ್ಬಿಡ್ಬೋದು. 3 ಕೋಟಿ ಕೊಟ್ಟಿದ್ರೆ 3 ಕೋಟಿ ಅಷ್ಟು ಖುಷಿ ತೊಗೊಂಬಿಡ್ಬೋದು ಈ ರೋಡಲ್ಲಿ. ಇದೇ ಮಗ, ಈ ಥರ ಬ್ರಿಡ್ಜ್ ಬರುತ್ತಲ್ಲ, ಬ್ರಿಡ್ಜ್ ಬಂದಾಗೆಲ್ಲ ಸ್ವಲ್ಪ ಎತ್ತಾಕುತ್ತೆ, ಹುಷಾರಾಗಿ ನೋಡ್ಕೊಂಡು ಓಡಿಸ್ಬೇಕು. Okay ma'am, tata, bye. Okay bye. ಹಾಂ ಸರಿ, ಡನ್ ಡನ್ ಡನ್, ಆರಾಮಾಗಿ ಹೋಗು.
What a ride, man, what a ride! ಸಕ್ಕದಾಗಿತ್ತು ಗುರು. ಒಂದು ಸಿಂಗಲ್ ಡೇನಲ್ಲಿ ಸಕ್ಕದಾಗಿ ಎಕ್ಸ್ಪ್ಲೋರ್ ಮಾಡೋ ಆಪರ್ಚುನಿಟಿ ಸಿಕ್ತು ನನಗೆ GSX 8Rನ. ಸೀರಿಯಸ್ ಆಗಿ ಹೇಳ್ತೀನಿ, ನನಗೆ ಈ ಗಾಡಿ ಹೆಸರು ಬಿಟ್ಟರೆ ಈ ಗಾಡಿ ಹಿಂಗಿದೆ ಅಂತ ನನಗೆ ಐಡಿಯಾನೇ ಇರಲಿಲ್ಲ. ಅದೇನೋ ಅಚಾನಕ್ ಟ್ರೈ ಮಾಡಿದ್ದು, ಸಖತ್ ಇಷ್ಟ ಆಗೋದು ಗಾಡಿ ನನಗಂತೂ. ತುಂಬ ಕಂಫರ್ಟಬಲ್ ಆಗಿದೆ ಆ್ಯಕ್ಚುಲಿ ಇದು. ಟೂರಿಂಗ್ ಮಾಡೋರ್ಗಂತೂ, sport bike touring, sport bike ಇಷ್ಟಪಡೋರಿಗೆ, touring ಹೋಗೋರಿಗೆ ಏಳು ಮಾಡಿಸಿದ ಗಾಡಿ ಇದು. ಪ್ರಾಪರ್ ಟ್ವಿನ್ ಸಿಲಿಂಡರ್ ಎಕ್ಸ್ಪೀರಿಯನ್ಸ್ ಗುರು. ಇದಕ್ಕಿಂತ ಬೆಟರ್ ಎಕ್ಸ್ಪೀರಿಯನ್ಸ್ ನಿಮಗೆ ಸಿಗೋಕ್ಕೆ ಚಾನ್ಸೇ ಇಲ್ಲ. ಪ್ರಾಪರ್ ಟ್ವಿನ್ ಸಿಲಿಂಡರ್, ಅದು 270 ಡಿಗ್ರಿ ಕ್ರ್ಯಾಂಕ್ ಬೇರೆ. ನೋಡಿದ್ರಲ್ಲ, ಲೋ ಮತ್ತು ಮಿಡ್ಡು ಎಷ್ಟು ಸ್ಟ್ರಾಂಗ್ ಇದೆ ಗೊತ್ತಾ ಇದರಲ್ಲಿ. ಟ್ರಾಕ್ಷನ್ ನಾನು ಟೂಗೆ ಹಿಡ್ಕೊಂಡು ಓಡಿಸ್ಬೇಕು, ಅಷ್ಟು ಸ್ಟ್ರಾಂಗ್ ಇದೆ. ನನ್ನ ವೆಯ್ಟ್ಗೆ ವೀಲ್ ಸ್ಪಿನ್ ಹೊಡೆಯುತ್ತೆ. 776 cc ಅಲ್ವಾ ಇದು? ಹೈ ಕೆಪಾಸಿಟಿ ಟ್ವಿನ್ ಸಿಲಿಂಡರ್ ಇದು. ಸಖತ್ ಎಂಜಾಯ್ ಮಾಡ್ದೆ ಗುರು, ಟೋಟಲ್ ಎಂಜಾಯ್ಡ್. ಈ ಗಾಡಿಗೆ ಅಷ್ಟು ರೆಕಗ್ನಿಷನ್ ಇಲ್ಲ. So I don't know why people are always behind sound ಅದು ಇದು ಅಂದ್ಕೊಂಡು. ಈ ಗಾಡಿನ ಆ್ಯಕ್ಚುಲಿ ಟೆಸ್ಟ್ ರೈಡ್ ಮಾಡಬೇಕು, ಅವಾಗೇ ಜನಕ್ಕೆ ಅರ್ಥ ಆಗೋದು. ಅಂದರೆ ಇವಾಗ ನಂತರ ಹೈವೇಸ್ಗೆವರೆಗೂ ಕೊಡ್ತಾರೋ ಇಲ್ವೋ ಪಾಪ ಕಂಪ್ನಿಯವರು, ಅದೂ ಪಾಪ ಜನಕ್ಕೆ ಕೇಳೋಕ್ಕಾಗಲ್ಲ. ಅಟ್ಲೀಸ್ಟ್ ಸಿಟೀಲಿ ಓಡಿಸಿದ್ರು ನಿಮ್ಗೆ ಇದ್ರ ಪವರ್ ಎಲ್ಲ ಗೊತ್ತಾಗುತ್ತೆ. ಯಾರಾದರೂ ಸ್ಪೋರ್ಟ್ ಬೈಕ್ ನೋಡ್ತಾ ಇರೋರು, ಈ ನಿಂಜಾ 650 ಈ ಥರ ಗಾಡಿಗಳು ನೋಡ್ತಾ ಇರೋರು ಆರಾಮಾಗಿ ಸ್ವಲ್ಪ ಪುಷ್ ಮಾಡಿ ಇದನ್ನು ತೊಗೋಬೋದು. 1178 ಇದು ಆನ್ ರೋಡು, 9 ಚೇಂಜ್ ಎಕ್ಸ್ ಶೋರೂಮ್ ಇದೆ. Proper sport bike experience. Suzuki ಬೇರೆ ರಿಲಯಬಿಲಿಟಿ ಎಲ್ಲ ಮಾತಾಡೋಂಗೆ ಇಲ್ಲ, ಸೇಲ್ಸು ಸರ್ವೀಸು ಎಲ್ಲ ಏನು ಪ್ರಾಬ್ಲಮ್ಮೇ ಇಲ್ಲ. ಸೊ ಇದು ಆ್ಯಕ್ಚುಲಿ CBR 650Rಗೆ ಕಂಪ್ಯಾರಿಸನ್ ಮಾಡೋದು not fair. Price ಪಾಯಿಂಟಲ್ಲಿ ಮಾತ್ರನೇ ಇದು ಫೇರ್ ಕಂಪ್ಯಾರಿಸನ್ನು. ಯಾಕಂದರೆ ಅದಕ್ಕೂ ಇದಕ್ಕೂ ಎಷ್ಟೊಂದು 70,000 80,000 ಏನೋ ಡಿಫ್ರೆನ್ಸ್ ಇದೆ ಅಷ್ಟೇ. ಇದೇ ಕಮ್ಮಿ ಲೆಕ್ಕ ನೋಡೋಕೋದ್ರೆ ಅದಕ್ಕಿಂತ. ಬಟ್ ಇದು CCನಲ್ಲಿ ಜಾಸ್ತಿ, ಟಾರ್ಕ್ನಲ್ಲಿ ಜಾಸ್ತಿ, ಎಲ್ಲದರಲ್ಲೂ ಅಪ್ಪರ್ ಹ್ಯಾಂಡ್ ಇದೆ ಈ ಗಾಡಿಗೆ. Except for the pure top end, to pure top end speed ಬೇಕು ಅನ್ನೋರ್ಗೆ ಮಾತ್ರನೇ ಅದರಲ್ಲಿ ಸ್ವಲ್ಪ ಅಡ್ವಾಂಟೇಜ್ ಇದೆ. ಅದು ಬಿಟ್ಟರೆ ಬೇರೆ ಎಲ್ಲದೂ ಇದರಲ್ಲಿ ಜಾಸ್ತಿ ನಿಮ್ಗೆ ಅಡ್ವಾಂಟೇಜ್ ಇದೆ. ಟಾರ್ಕ್ ಎಸ್ಪೆಷಲಿ ಏನು ಟಾರ್ಕ್ ಇದೆ ಗೊತ್ತಾ. ಸೊ ನೀವು ಯಾರಾದರೂ ಟೆಸ್ಟ್ ರೈಡ್ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋರು ನಮ್ಮ ಹೂಡಿ ಆರ್ಯನ್ ಸುಜುಕಿ ಅಲ್ಲಿ ಹೋಗ್ರಿ, ಇಲ್ಲ ಸಿಟಿ ಕಡೆ ಇರೋರು ದೊಮ್ಲೂರು ಆರ್ಯನ್ ಸುಜುಕಿ ಇದೆ. ಎರಡರದ್ದು ಲೊಕೇಶನ್ ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. Do check this bike out. ನೀವು ಯಾರಾದರೂ ಸ್ಪೋರ್ಟ್ ಬೈಕ್ ನೋಡ್ತಾ ಇದ್ದಾರೆ ಅಂತೂ 100%. ಇದು ಯಾವುದೇ ರೀತಿ ಪ್ರಮೋಷನು ಅಲ್ಲ, ಏನೂ ಅಲ್ಲ. I just took the bike for experience. ನಾನು ಎಕ್ಸ್ಪೀರಿಯನ್ಸ್ ಮಾಡೋಕ್ಕಂತ ನಾನೇ ಕೇಳಿ ಈಸ್ಕೊಂಡು ಬಂದಿರೋ ಗಾಡಿ ಇದು. ನನಗೇನು ಸುಜುಕಿ ಕಡೆಯಿಂದ ಪ್ರಮೋಷನ್ ಎಲ್ಲ ಮಾಡಿಸ್ತಾ ಇಲ್ಲ, ಇದಕ್ಕಾಗಲಿ ವಿ ಸ್ಟ್ರಾಮ್ ಕಡೆ ವಿ ಸ್ಟ್ರಾಮ್ಗಾಗಲಿ. It is purely on me. ನನಗೇನು ಅನ್ನಿಸ್ತೋ ನಾನು ಅದನ್ನು ಹೇಳ್ತಾ ಇದ್ದೀನಿ ಅಷ್ಟೇ ನಿಮಗೆ. So thanks to Aryan Suzuki, thanks to ನಮ್ಮ ಶಿವಾನಂದ್ ಬ್ರೋ, ಜಗದೀಶ್ ಬ್ರೋ ಕೋಆರ್ಡಿನೇಟ್ ಮಾಡಿ ನನಗೆ ಈ ಗಾಡಿ ಟೆಸ್ಟ್ ರೈಡ್ ಕೊಟ್ಟಿದ್ದಕ್ಕೆ, ಅದು ಇಷ್ಟು long test ride. So sweet of you guys, thanks a lot. ಸರಿನಾ ಡಾರ್ಲಿಂಗ್ಸ್, ಮತ್ತು ನಾವು ಸಿಗೋಣ ಇನ್ನೊಂದು ಬಾಂಬ್ ಗಾಡಿ ಜೊತೆ ಇನ್ನೊಂದು ಬಾಂಬ್ ವೀಡಿಯೋನಲ್ಲಿ. Okay, see you, tata, bye.